ಎಲ್ಲರಿಗೂ ನಮಸ್ಕಾರಗಳು. Kannada varnamalegalu. ನಾವೀಗ ಸ್ವರಗಳ ಬಗ್ಗೆ ತಿಳಿದುಕೊಳ್ಳೋಣ. ಅ ಅ ಅಮ್ಮ, ಆ ಆಮೆ, ಇ ಇಲಿ, ಈ ಈರುಳ್ಳಿ, ಉ ಉಗಿಬಂಡೆ, ಊ ಊಸರವಳ್ಳಿ, ರು ಋಷಿ, ಎ ಎಲೆ. ಅ ಆ ಇ ಈ ಉ ಊ ರು ಎ. ಎ ಏಡಿ, I ಐದು, ಓ ಒಂಟೆ, ಓ ಓದು, ಔ ಔಷಧ, ಅಂ ಅಂಗಿ, ಆಹಾ. ಈಗ ವ್ಯಂಜನಗಳು. ಕ ಕರಡಿ, ಖ ಖಡ್ಗ, ಘ ಗಡಿಯಾರ, ಘ ಗಂಟೆ, ನ ಚ ಚಕ್ರ, ಛ ಛತ್ರಿ, ಝ ಝಳಕ, ಝ ಝರಿ, ಞ ಠ ಟಗರು, ಟ ಠಾಣೆ, ಢ ಡಬ್ಬಿ, ಢ ಟಕ್ಕೆ, ಣ ನೊಣ, ಥ ತಬಲ, ಥ ರಥ, ಧ ದಂಪತಿ, ಧ ಧನುಷ, ನ ನಕ್ಷತ್ರ, ಫ ಪಕ್ಷಿ, ಫ ಫಸಲು, ಭ ಬಡಿಗಿ, ಭ ಭವನ, ಮ ಮಂಗ, ಯ ಯಂತ್ರ, ರ ರಕ್ತ, ಲ ಲವಂಗ, ವ ವಜ್ರ, ಶ ಶಂಖ, ಷ ಷಟ್ಕೋನ, ಸ ಸರ್ಪ, ಹ ಹಡಗು, ಳ ದಾಳ. Kannada varnamalegalu. ಅ ಆ ಇ ಈ ಉ ಊ ರು A A I O ಓ ಔ ಅಂ ಅಹ. ಕ ಖ ಘ ಘ ಞ ಛ ಛ ಝ ಝ ಞ ಠ ಠ ಢ ಢ ಣ ತ ಥ ಧ ಧ ನ ಪ ಫ ಭ ಭ ಮ ಯ ರ ಲ ವ ಶ ಷ ಸ ಹ ಳ. ಕನ್ನಡ ವರ್ಣಮಾಲೆಯಲ್ಲಿ 49 ಅಕ್ಷರಗಳಿವೆ. ಸ್ವರಗಳು 13. ನಾವು ವ್ಯಂಜನಗಳು ಉಳಿದಂಥ 35 ವ್ಯಂಜನಗಳನ್ನು ನೋಡ್ಬೋದು. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ನಿಮಗೆ ಯಾವುದೇ ವಿಡಿಯೋ ಬೇಕೆಂದರೂ ಕಮೆಂಟ್ ಮೂಲಕ ತಿಳಿಸಿ. Thank you.